ಎಲ್ಲ ಸಾಧಕರಿಗೂ, ಸಾಧನಾಕಾಂಕ್ಷಿಗಳಿಗೂ ಹಾಗೂ ಹಿರಿಕಿರಿಯ ಸ್ನೇಹಿತರಿಗೂ ನಮಸ್ಕಾರಗಳು. ಈ ಹಿಂದಿನ ಕೆಲವು ವಿಡಿಯೋಗಳಲ್ಲಿ ನಮ್ಮ ಚಕ್ರ ವ್ಯವಸ್ಥೆಗೆ ಕಾರಣವಾದಂತಹ 72000 ನಾಡಿಗಳು, ಅವುಗಳು ಕೂಡುವ ಜಾಗದಲ್ಲಿ ಉಂಟಾಗುವ ಚಕ್ರಗಳು, ಉಪಚಕ್ರಗಳು ಹಾಗೂ ಸೂಕ್ಷ್ಮ ಚಕ್ರಗಳ ಬಗ್ಗೆ ಎಲ್ಲ ನಾವು ಈಗಾಗಲೇ ಮಾತಾಡಿದ್ದೀವಿ. ಇದುವರೆಗಿನ ಆ ವಿಡಿಯೋಗಳಲ್ಲಿ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ ಮತ್ತು ಅನಾಹತ ಚಕ್ರಗಳ ಬಗ್ಗೆ, ಅವುಗಳು ಹೇಗೆ ಇರ್ತವೆ, ಹೇಗೆ ವೀಕ್ ಆಗುತ್ತೆ, ಅವುಗಳನ್ನು ಸಮತೋಲನಗೊಳಿಸಿಕೊಳ್ಳುವಂತಹ ವಿಧಾನಗಳು ಯಾವುವು ಎಂಬುದರ ಬಗ್ಗೆ ವಿವರವಾಗಿ ತಿಳ್ಕೊಂಡಿದ್ದೀವಿ. ನೋಡದೇ ಇದ್ದವರು ಆ ವಿಡಿಯೋದ ಲಿಂಕ್ಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಲಾಗುತ್ತೆ, ಅವುಗಳನ್ನು ಕ್ಲಿಕ್ ಮಾಡಿ ನೋಡ್ಕೋಬಹುದು. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಚಕ್ರ ವ್ಯವಸ್ಥೆಯ ಐದನೆಯ ಚಕ್ರವಾದಂತಹ ವಿಶುದ್ಧಿ ಚಕ್ರದ ಬಗ್ಗೆ ವಿವರವಾಗಿ ತಿಳ್ಕೊಳ್ಳೋಣ. ಈ ಚಕ್ರ ವ್ಯವಸ್ಥೆಯ ಐದನೇ ಚಕ್ರವಾದಂತಹ ಇದಕ್ಕೆ ವಿಶುದ್ಧ ಚಕ್ರ, ವಿಶುದ್ಧಿ ಚಕ್ರ, ಕಂಠಪದ್ಮ, ಷೋಡಶ ದಳಪದ್ಮ, ಗಂಟಲು ಚಕ್ರ, ಐದನೇ ಚಕ್ರ, ಥ್ರೋಟ್ ಚಕ್ರ ಮೊದಲಾಗಿ ಕರೆಯಲಾಗುತ್ತೆ. ಸಂಸ್ಕೃತದಲ್ಲಿ ವಿಶುದ್ಧ ಅಂದರೆ ವಿಶೇಷವಾಗಿ ಶುದ್ಧೀಕರಣಗೊಂಡಿರುವುದು ಅನ್ನುವಂಥ ಅರ್ಥ ಇದೆ. ವಿಶುದ್ಧ ಚಕ್ರವು ನಮ್ಮ ಮನಸ್ಸು, ದೇಹ, ಆಲೋಚನೆಗಳು, ಪದಗಳು ಮತ್ತು ಕಾರ್ಯಗಳ ಶುದ್ಧೀಕರಣವನ್ನು ಸೂಚಿಸುತ್ತೆ. ವಿಶುದ್ಧ ಚಕ್ರವು ಸತ್ಯ, ಸೃಜನಶೀಲತೆ ಮತ್ತು ಪ್ರತ್ಯೇಕತೆಯ ಮೂಲಕ ನಿಮ್ಮ ಅಭಿವ್ಯಕ್ತಿಗೆ ಅವಕಾಶವನ್ನು ಕಲ್ಪಿಸುತ್ತೆ. ಈ ಚಕ್ರವು ಎರಡನೇ ಚಕ್ರವಾದಂತಹ ಸ್ವಾಧಿಷ್ಠಾನ ಚಕ್ರಕ್ಕೆ ಸಂಪರ್ಕವನ್ನು ಹೊಂದಿದ್ದು, ಇದು ಭಾವನೆಗಳು ಮತ್ತು ಸೃಜನಶೀಲತೆಯ ಮತ್ತೊಂದು ಕೇಂದ್ರವಾಗಿದೆ. ಗಂಟಲಿನ ಚಕ್ರ ಸಮತೋಲನದಲ್ಲಿದ್ದಾಗ ನಮ್ಮ ಆಲೋಚನೆಗಳನ್ನು ಸ್ಪಷ್ಟವಾಗಿ ಹಾಗೂ ಆಕರ್ಷಕವಾಗಿ ಮತ್ತು ಪ್ರಾಮಾಣಿಕವಾಗಿ ವ್ಯಕ್ತಪಡಿಸೋದಕ್ಕೆ ಸಾಧ್ಯ ಆಗುತ್ತೆ. ವಿಶುದ್ಧಿ ಚಕ್ರವು ಗಂಟಲಿನ ಬುಡದಲ್ಲಿ ಧ್ವನಿಪಟ್ಟಿಕೆಯ ಮಧ್ಯಭಾಗದಲ್ಲಿ ಸ್ಥಿತವಾಗಿದೆ. ವಿಶುದ್ಧಿ ಚಕ್ರದ ತತ್ವ ಆಕಾಶ ತತ್ವವಾಗಿದೆ. ವಿಶುದ್ಧದ ಬಣ್ಣ ಬೂದು ಮಿಶ್ರಿತ ನೇರಳೆ. ಈ ಚಕ್ರದ ಆಕಾರ ಅಂದರೆ ಯಂತ್ರ ರೂಪ ಅರ್ಧ ಚಂದ್ರಾಕಾರ ಆಗಿದೆ. ವಿಶುದ್ಧಿ ಚಕ್ರಕ್ಕೆ ಸಂಬಂಧಿಸಿದಂತಹ ಬಣ್ಣವು ಆಕಾಶದಂತೆ ಪ್ರಕಾಶಮಾನವಾಗಿರುವಂತಹ ನೀಲಿ. ವಿಶುದ್ಧಿ ಚಕ್ರದ ಬೀಜ ಮಂತ್ರ ಹಂ. ಬೀಜ ಮಂತ್ರದ ಬಣ್ಣ ಬಂಗಾರ ವರ್ಣವಾಗಿದೆ. ಹಂ ಎನ್ನುವಂತಹ ಬೀಜ ಮಂತ್ರದ ವಾಹಕ ಆನೆ ಅಂದರೆ ಗಜ. ವಿಶುದ್ಧಿಯ ದಳಗಳ ಸಂಖ್ಯೆ 16. ದಳಗಳ ಬಣ್ಣ ಬೂದು ಮಿಶ್ರಿತ ನೇರಳೆ. ದಳಗಳ ಬೀಜಾಕ್ಷರಗಳು ಅಂ, ಆಂ, ಇಂ, ಈಂ, ಉಂ, ಊಂ, ರುಂ, ರೂಂ, ಲೃಂ, ಲೃಂ, ಎಂ, ಐಂ, ಓಂ, ಔಂ, ಅಹ, ಅಹಂ. ಇದು ಜ್ಞಾನಕ್ಕೆ ಸಂಬಂಧಪಟ್ಟಂತಹ ಚಕ್ರ ಆಗಿದೆ. ಇದು ಪ್ರಧಾನವಾದಂಥ ಪ್ರಜ್ಞೆ ಶ್ರವಣ ಪ್ರಜ್ಞೆಯಾಗಿದೆ. ಇಂದ್ರಿಯ ಕಿವಿಗಳು, ಇದು ಕೆಲಸ ಮಾಡುವ ಅಂಗ ಬಾಯಿ ಮತ್ತು ಧ್ವನಿಪಟ್ಟಿಕೆ. ವಿಶುದ್ಧಿ ಚಕ್ರದ ವಾಯು ಉದಾನ ವಾಯುವಾಗಿದೆ. ಗಂಟಲು ಮತ್ತು ತಲೆ ಪ್ರದೇಶದಲ್ಲಿ ವಾಸಿಸುವಂತಹ ಈ ಉದಾನ ವಾಯು ತಲೆಯ ಮೂಲಕ ಗಾಳಿಯನ್ನು ಒಯ್ಯುತ್ತೆ. ಧ್ವನಿಯ ಉತ್ಪಾದನೆಯಲ್ಲಿ ಇದು ಸಹಾಯ ಮಾಡುತ್ತದೆ. ಈ ಚಕ್ರವು ಜನಲೋಕಕ್ಕೆ ಸಂಬಂಧಪಟ್ಟಿದೆ. ಜನಲೋಕದಲ್ಲಿ ಮಹಾನ್ ಆಧ್ಯಾತ್ಮಿಕ ಕತ್ತಲೆ ಕೊನೆಗೊಳ್ಳುತ್ತೆ ಅಂತ ಹೇಳಲಾಗುತ್ತೆ. ವಿಶುದ್ಧಿ ಚಕ್ರದ ಆಡಳಿತ ಗ್ರಹ ಗುರುಗ್ರಹ. ಇದರ ಯಂತ್ರ ರೂಪ ಹೇಗಿದೆ ಅಂತ ಹೇಳಿದ್ರೆ, ಅರ್ಧ ಚಂದ್ರಾಕೃತಿಯ ಒಳಗೆ ಆಕಾಶ ಮಂಡಲವನ್ನು ಪ್ರತಿನಿಧಿಸುವಂತಹ ಬಿಳಿಯ ಒಂದು ವೃತ್ತ ಇದೆ. ಆ ಬಿಳಿಯ ವೃತ್ತವು ವಿಶುದ್ಧಿ ಚಕ್ರದೊಳಗೆ ಪೂರ್ಣ ಚಂದ್ರನು ಹೊಳೆಯುತ್ತಾ ಇರುವ ಹಾಗೆ ಕಾಣಿಸುತ್ತೆ. ರಜತ ವರ್ಣದ ಅರ್ಧಚಂದ್ರಾಕೃತಿಯು ಬ್ರಹ್ಮಾಂಡದ ನಾದದ ಸಂಕೇತವಾಗಿದೆ. ಹಾಗೆಯೇ ಅರ್ಧಚಂದ್ರನು ಶುದ್ಧತೆಯ ಸಂಕೇತವಾಗಿ ಮತ್ತು ಆಕಾಶ ತತ್ವವು ಅತ್ಯಂತ ಶುದ್ಧವಾದಂತಹ ತತ್ವವಾಗಿದೆ. ಶುದ್ಧೀಕರಣವು ವಿಶುದ್ಧಿ ಚಕ್ರದ ಪ್ರಮುಖ ಆಯಾಮವಾಗಿದೆ. ಚಂದ್ರನು ಯಾವಾಗಲೂ ಮಾನಸಿಕ ಶಕ್ತಿಯನ್ನು ಉತ್ತೇಜಿಸುವಂತಹ ಅತೀಂದ್ರಿಯ ಶಕ್ತಿಯನ್ನು ಪ್ರತಿನಿಧಿಸ್ತಾನೆ. ಹಾಗೆ ಶಬ್ದರಹಿತವಾದಂತಹ ಸಂಭಾಷಣೆಗೆ ಮತ್ತು ಸಂಪರ್ಕಕ್ಕೆ ಕಾರಣ ಆಗ್ತಾನೆ. ಹಾಗೆಯೇ ತಂಪು ಮಾಡುವ ಗುಣವುಳ್ಳುವಂತಹ ಚಂದ್ರನು ನಾವು ತಿನ್ನುವಂತಹ ಹಾಗೂ ಕುಡಿಯುವಂತಹ ಆಹಾರವನ್ನು ನಮ್ಮ ದೇಹದ ಉಷ್ಣತೆಗೆ ತಕ್ಕಂತೆ ಮರುಹೊಂದಿಸುವಂತಹ ಶಕ್ತಿಯನ್ನು ಹೊಂದಿರ್ತಾನೆ. ಈ ಒಂದು ವೃತ್ತಕ್ಕೆ ಹೊಂದಿಕೊಂಡಿರುವಂತಹ 16 ದಳಗಳು ಬೂದು ಮಿಶ್ರಿತ ನೇರಳೆ ಬಣ್ಣವನ್ನು ಹೊಂದಿರುತ್ತೆ. ಪ್ರತಿಯೊಂದು ದಳಕ್ಕೆ ಈಗಾಗಲೇ ಹೇಳಿದಾಗಲೇ ಆ ಇಂದ ಅಹಾವರೆಗೆ ಇರುವ 16 ಸ್ವರಗಳು ಬೀಜಾಕ್ಷರಗಳಾಗಿವೆ. ಆ ಬೀಜಾಕ್ಷರಗಳಿಗೆ ಬಿಂದು ಅಂದರೆ ಸೊನ್ನೆಯನ್ನು ಸೇರಿಸುವುದರಿಂದ ಅದು ಬ್ರಹ್ಮಾಂಡದ ಮೂಲ ಶಬ್ದಗಳನ್ನು ಉಂಟು ಮಾಡುತ್ತವೆ. ವಿಶುದ್ಧಿ ಚಕ್ರದ ಈ 16 ದಳಗಳು ಸಂಗೀತದ ಸ್ವರಮೇಳಗಳಿಗೆ ಸಂಬಂಧಿಸಿದ ಗುಣಗಳನ್ನು ಹೊಂದಿದ್ದು, ಅದರ ಫ್ರೀಕ್ವೆನ್ಸಿ ನಮ್ಮ ದೇಹದೊಳಗಿರುವಂತಹ ದೈವತ್ವವನ್ನು ಜಾಗೃತಗೊಳಿಸುತ್ತೆ ಅಂತ ಹೇಳಲಾಗಿದೆ. ಮೂಲಾಧಾರದಲ್ಲಿ 4 ದಳಗಳು, ಸ್ವಾಧಿಷ್ಠಾನದಲ್ಲಿ 6 ದಳಗಳು, ಹೀಗೆ ದಳಗಳ ಸಂಖ್ಯೆ ಮೇಲಿನ ಚಕ್ರಕ್ಕೆ ಬಂದಂತೆ ಹೆಚ್ಚಾಗ್ತಾ ಹೋಗುತ್ತೆ. ವಿಶುದ್ಧಿ ಬಂದಾಗ ಅದು 16 ದಳಗಳಾಗುತ್ತೆ. ಇಲ್ಲಿಂದ ಮೇಲಕ್ಕೆ ಅಂದರೆ ಆಜ್ಞಾ ಸಹಸ್ರಾರಗಳಲ್ಲಿ ಈ ದಳಗಳ ಸಂಖ್ಯೆ ಹೆಚ್ಚಾಗೋದಿಲ್ಲ. ಇದು ಆಕಾಶ ತತ್ವವನ್ನು ಹೊಂದಿರುವಂಥ ಚಕ್ರ ಆಗಿದೆ. ಸಾಧಕನು ವಿಶುದ್ಧ ಚಕ್ರದಲ್ಲಿ ಆಕಾಶ ತತ್ವದಿಂದ ಶೂನ್ಯ ದೃಷ್ಟಿಯನ್ನು ಪಡಿತಾನೆ. ಆಕಾಶವು ಇಡೀ ಅಸ್ತಿತ್ವದ ಧಾರಕವಾಗಿ ಮತ್ತು ಇದನ್ನು ಬಾಹ್ಯಾಕಾಶ ಅಂತ ಕೂಡ ಕರೆಯಲಾಗುತ್ತೆ. ಈ ಆಕಾಶ ತತ್ವದಿಂದ ಶಬ್ದದ ಉತ್ಪತ್ತಿಯಾಗುತ್ತೆ. ಬಹುತೇಕರಿಗೆ ಗೊತ್ತಿಲ್ಲ, 5 ವಿಭಿನ್ನ ರೀತಿಯಾದಂತಹ ಆಕಾಶಗಳಿವೆ. ಆಕಾಶ ಅಂದರೆ ಖಾಲಿ ಸ್ಥಳಗಳು. ವಾಯುಮಂಡಲದ ಶೂನ್ಯ ಅಂದರೆ ಖಾಲಿ ಸ್ಥಳವನ್ನು ಅಭ್ರಾಕಾಶ ಅಂತ ಕರೆಯಲಾಗುತ್ತೆ. ನೀರಿನಲ್ಲಿರುವಂತಹ ಖಾಲಿ ಸ್ಥಳವನ್ನು ಜಲಾಕಾಶ ಅಂತ ಕರೆಯಲಾಗುತ್ತೆ. ಖಾಲಿ ಪಾತ್ರೆಯಲ್ಲಿ ಕಾಣುವಂತಹ ಸ್ಥಳಾವಕಾಶವನ್ನು ಘಟಾಕಾಶ ಅಂತ ಕರೆಯಲಾಗುತ್ತೆ. ಮೇಲ್ಮೈಗೆ ಸಂಬಂಧಿಸಿದ ಖಾಲಿ ಜಾಗವನ್ನು ಪಟಾಕಾಶ ಅಂತ ಕರೆಯಲಾಗುತ್ತೆ. ಇದು ಮಂತ್ರ ಜಪದಿಂದ ಉಂಟಾಗುವ ಆಕಾಶವಾಗಿದ್ದು, ಇದು ಕಿವಿಗೆ ಕೇಳಿಸಲಾರದ ಧ್ವನಿಯ ಆವರ್ತನಗಳಿಂದ ಉಂಟಾಗುತ್ತೆ. ಹಾಗೆಯೇ ಮಹಾಕಾಶ ಎಂದರೆ ಶೂನ್ಯತೆ, ಪರಮ ಶೂನ್ಯ ಸ್ಥಿತಿಯನ್ನು ಪ್ರತಿನಿಧಿಸುವಂತಹ ಆಕಾಶ. ಮೂಲಾಧಾರ ಭೂತತ್ವಕ್ಕೆ, ಸ್ವಾಧಿಷ್ಠಾನ ಜಲತತ್ವಕ್ಕೆ, ಮಣಿಪುರ ಅಗ್ನಿತತ್ವಕ್ಕೆ, ಹಾಗೆ ಅನಾಹತ ವಾಯುತತ್ವಕ್ಕೆ ಸಂಬಂಧಿಸಿದ ರೀತಿಯಲ್ಲೇ ವಿಶುದ್ಧ ಆಕಾಶ ತತ್ವಕ್ಕೆ ಸಂಬಂಧವನ್ನು ಹೊಂದಿದೆ. ಈ ಐದನೇ ಚಕ್ರದ ನಂತರ ತತ್ವಗಳ ಸಂಬಂಧ ಚಕ್ರದೊಂದಿಗೆ ಕೊನೆಯಾಗತ್ತೆ ಹಾಗೂ ಸಾಧಕನು ಎಲ್ಲ ರೀತಿಯಾದಂಥ ಹಿಡಿತಗಳನ್ನು ಮೀರಿ ತತ್ವಾತೀತನಾಗ್ತಾನೆ. ಇದರ ಬೀಜ ಮಂತ್ರ ಹಂ. ಹಂ ಧ್ವನಿಯು ಸರಿಯಾಗಿ ಉತ್ಪತ್ತಿಯಾದಾಗ ಮೆದುಳನ್ನು ಕಂಪಿಸುವ ಹಾಗೆ ಮಾಡುತ್ತೆ. ಮೆದುಳಿನಲ್ಲಿ ಸಿಹಿ ಮತ್ತು ಮಧುರವಾದ ಗುಣಗಳಿರುವಂತಹ ಸೆರೆಬ್ರನಲ್ ಅನ್ನುವಂತಹ ದ್ರವವನ್ನು ಗಂಟಲಿನ ಪ್ರದೇಶಕ್ಕೆ ಹೆಚ್ಚು ಮುಕ್ತವಾಗಿ ಹರಿಯುವ ಹಾಗೆ ಮಾಡುತ್ತೆ. ಹಂ ಎಂಬ ಬೀಜ ಮಂತ್ರದ ಬಣ್ಣವು ಬಂಗಾರದ ವರ್ಣದಲ್ಲಿದೆ. ಬೀಜ ಧ್ವನಿಯ ವಾಹಕ ಆನೆ. ಈ ವಿಶುದ್ಧಿ ಚಕ್ರದ ದೇವತೆ ಪಂಚವಕ್ತ್ರ ಶಿವ. ಪಂಚವಕ್ತ್ರವು ಶಿವನ ಎಲ್ಲ ಶಕ್ತಿಗಳ ಒಂದು ಸಂಯೋಜನೆಯಾದಂತಹ ರೂಪವಾಗಿದೆ. ಇದು ವಿಭಿನ್ನ ದಿಕ್ಕುಗಳಲ್ಲಿ ವಿಭಿನ್ನ ತತ್ವಗಳ ಸಂಯೋಜನೆ ಕೂಡ ಆಗಿದೆ. ಶಿವನ 5 ತಲೆಗಳು 5 ತತ್ವಗಳು ಮತ್ತು ಅವುಗಳಿಂದ ವಿಕಸನಗೊಳ್ಳುವ 5 ಅಂಶಗಳನ್ನು ಪ್ರತಿನಿಧಿಸುತ್ತೆ. ಭೂಮಿಯಿಂದ ಗಂಧ, ನೀರಿನಿಂದ ರುಚಿ, ಬೆಂಕಿಯಿಂದ ರೂಪ, ಗಾಳಿಯಿಂದ ಸ್ಪರ್ಶ, ಆಕಾಶದಿಂದ ಶಬ್ದವನ್ನು ಅವು ಪ್ರತಿನಿಧಿಸುತ್ತೆ. ಈ ಎಲ್ಲ ಅಂಶಗಳು ಒಂದೇ ದೇಹದಲ್ಲಿ ಒಂದಾಗಿ ಕಾಣಿಸ್ಕೊಳ್ಳುತ್ತೆ ಈ ಒಂದು ರೂಪದಲ್ಲಿ. ಬಲಭಾಗದಿಂದ ಪ್ರಾರಂಭಿಸಿ ಶಿವನ ಮುಖಗಳು ಉತ್ತರದ ಅಧಿಪತಿ ಅಘೋರ, ಅವನು ತನ್ನ ಕೋಪದ ರೂಪದಲ್ಲಿ ವಿಶಾಲವಾದ ಕಣ್ಣುಗಳನ್ನು ಹೊಂದಿದ್ದಾನೆ ಮತ್ತು ಸ್ಮಶಾನದಲ್ಲಿ ವಾಸ ಮಾಡ್ತಾನೆ. ಅಘೋರನು ತಾರತಮ್ಯರಹಿತನಾಗಿದ್ದಾನೆ. ಅವನ ಮುಖ ದುಂಡಾಗಿರುತ್ತೆ ಮತ್ತು ಅವನು ಆಕಾಶದ ಸ್ವಭಾವವನ್ನು ಹೊಂದಿರುತ್ತಾನೆ. ಈಶಾನ್ಯದ ಅಧಿಪತಿಯಾದಂತಹ ಈಶಾನ, ಅವನು ಶಿವಲಿಂಗವಾಗಿ ದೇಗುಲಗಳಲ್ಲಿ ಕಾಣಿಸಿಕೊಳ್ತಾನೆ. ಅವನ ಮುಖವು ದುಂಡಾಗಿರುತ್ತೆ ಮತ್ತು ಅವನ ಸ್ವಭಾವವು ನೀರಿಗೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಪೂರ್ವದ ಅಧಿಪತಿ ತತ್ಪುರುಷ, ಅವನ ಅಂಡಾಕಾರದ ಮುಖ ಮಧ್ಯದಲ್ಲಿದೆ. ಅವನ ಸ್ವಭಾವವೆಂದರೆ ಗಾಳಿ. ತತ್ಪುರುಷ ಯಾವಾಗಲೂ ಧ್ಯಾನದಲ್ಲಿ ಲೀನವಾಗಿರ್ತಾನೆ. ಧ್ಯಾನದಲ್ಲಿ ಆತ ಪ್ರಾಣವನ್ನು ನಿಯಂತ್ರಣ ಮಾಡ್ತಾ ಇರ್ತಾನೆ. ವಾಮದೇವ ಎಲ್ಲ ದಿಕ್ಕುಗಳಲ್ಲಿಯೂ ವಿಸ್ತರಿಸುವಂತಹ ಶಾಶ್ವತವಾದಂತಹ ಶಿವನಾಗಿದ್ದಾನೆ. ಅವನು ಚೌಕಾಕಾರದ ಮುಖವನ್ನು ಹೊಂದಿದ್ದಾನೆ ಮತ್ತು ಅವನ ಸ್ವಭಾವವು ಭೂಮಿಯದ್ದಾಗಿದೆ. ವಾಮದೇವ ಸದಾಶಿವನಾಗಿದ್ದಾನೆ. ಎಡಗೈ ತಂತ್ರದ ಒಂದು ಅಧಿಪತಿಯಾಗಿ ಆತ ಕೆಲಸ ಮಾಡ್ತಾನೆ. ಇನ್ನು ಸದ್ಯೋಜಾತ ದಕ್ಷಿಣದ ಅಧಿಪತಿಯಾಗಿದ್ದಾನೆ. ಅವನ ಮುಖವು ತ್ರಿಕೋಣಾಕಾರವಾಗಿದೆ ಮತ್ತು ಅವನ ಸ್ವಭಾವವು ಬೆಂಕಿಯದ್ದಾಗಿರುತ್ತೆ. ಸದ್ಯೋಜಾತ ರುದ್ರನಾಗಿದ್ದಾನೆ. ಅವನು ಕ್ರೋಧದ ದೇವತೆಯಾಗಿದ್ದಾನೆ. ಮೂರನೇ ಚಕ್ರದಲ್ಲಿ ಅವನನ್ನು ರುದ್ರನನ್ನಾಗಿ ತೋರಿಸಲಾಗಿದ್ದಾದರೂ ಸಾಮಾನ್ಯವಾಗಿ ಅವನನ್ನು ಅದ್ಭುತ ಯುವ ಶಿವನಂತೆ ಚಿತ್ರಿಸಲಾಗುತ್ತೆ. ಪಂಚವಕ್ತ್ರ ಶಿವನಿಗೆ 4 ತೋಳುಗಳಿದ್ದು ಅವನ ಮೇಲಿನ ಬಲಗೈ ಅಭಯ ಮುದ್ರೆಯನ್ನು ಹೊಂದಿದೆ. ಕೆಳಗಿನ ಬಲಗೈ ತನ್ನ ಮೊಣಕಾಲಿನ ಮೇಲೆ ಇದ್ದು ಜಪಮಾಲೆಯನ್ನು ಹಿಡ್ಕೊಂಡಿದೆ. ಅವನ ಕೆಳಗಿನ ಎಡಗೈನಲ್ಲಿ ಡಮರುಗವೇ ಇದೆ. ಅವನ ಮೇಲಿನ ಎಡಗೈಯಲ್ಲಿ ತ್ರಿಶೂಲವನ್ನು ಹಿಡ್ಕೊಂಡಿರ್ತಾನೆ. ಈ ಒಂದು vishuddi ಚಕ್ರದ ಶಕ್ತಿ ಶಾಕಿನಿಯಾಗಿದೆ. ವಿಶುದ್ಧಿ ಚಕ್ರದ ದ್ವಾರಪಾಲಕ ಶಕ್ತಿ ಶಾಕಿನಿಯು ಶುದ್ಧತೆಯ ಮೂರ್ತ ರೂಪಳಾಗಿದ್ದಾಳೆ. ಅವಳು ಅದ್ಭುತ ಹಾಗೂ ಸಂತೋಷಕರ ಮತ್ತು ಶಾಂತಿ ನೀಡುವವಳಾಗಿದ್ದಾಳೆ. ಅವಳಿಗೆ 5 ತಲೆಗಳಿದ್ದು ಅವು ಕೆಳಗಿನ 5 ಚಕ್ರಗಳು ಮತ್ತು ಅವುಗಳ ಅಂಶಗಳಾದ ಭೂ, ಜಲ, ಅಗ್ನಿ, ವಾಯು ಹಾಗೂ ಆಕಾಶ ತತ್ವಗಳನ್ನು ಮತ್ತು ಅವುಗಳಿಗೆ ಸಂಬಂಧಿಸಿದ 5 ಇಂದ್ರಿಯಗಳನ್ನು ಸೂಚಿಸುತ್ತೆ. ಶಾಕಿನಿಯ ಚರ್ಮವು ತೆಳು ಗುಲಾಬಿ ಬಣ್ಣದಾಗಿದೆ ಮತ್ತು ಅವಳು ಹಸಿರು ರವಿಕೆಯೊಂದಿಗೆ ಆಕಾಶ ನೀಲಿಯ ಸೀರೆಯನ್ನು ಧರಿಸಿದ್ದಾಳೆ ಅಂತ ಹೇಳಲಾಗುತ್ತೆ. ಅವಳು ಗುಲಾಬಿ ಬಣ್ಣದ ಕಮಲದ ಮೇಲೆ ಪದ್ಮಾಸನದಲ್ಲಿ ಕೂತ್ಕೊಂಡಿರ್ತಾಳೆ. ಶಾಕಿನಿಯು ಉನ್ನತ ಜ್ಞಾನ ಮತ್ತು ಸಿದ್ಧಿಗಳನ್ನು ಮತ್ತು ಶಕ್ತಿಯನ್ನು ಕೊಡುವಂಥವಳಾಗಿದ್ದಾಳೆ. ಐದನೇ ಚಕ್ರವು ಕನಸುಗಳ ಕೇಂದ್ರ ಕೂಡ ಆಗಿದೆ ಮತ್ತು ಶಾಕಿನಿಯು ಕನಸಿನ ಮೂಲಕ ಸಾಧಕನಿಗೆ ಬೋಧನೆಯನ್ನು ನೀಡ್ತಾಳೆ. ಅವಳು 4 ಕೈಗಳನ್ನು ಹೊಂದಿದ್ದು ಅವುಗಳಲ್ಲಿ ತಲೆಬುರುಡೆ, ಅಂಕುಶ, ಗ್ರಂಥಗಳು ಹಾಗೂ ಜಪಮಾಲೆಯನ್ನು ಹಿಡ್ಕೊಂಡಿರ್ತಾಳೆ. ವಿಶುದ್ಧ ಚಕ್ರದಲ್ಲಿ ಇರುವಂತಹವರ ವರ್ತನೆಗಳು, ಗುಣಲಕ್ಷಣಗಳು ಹೇಗಿರುತ್ತೆ ಅಂತ ನೋಡಿದ್ರೆ, ವಿಶುದ್ಧ ಚಕ್ರವನ್ನು ಗುರುಗ್ರಹ ಆಳ್ತಾ ಇರುತ್ತೆ. ಇದು ಐದನೇ ಚಕ್ರದ ವ್ಯಕ್ತಿಗೆ ಪ್ರಾಚೀನ ಗ್ರಂಥಗಳಲ್ಲಿ ಆಸಕ್ತಿಯನ್ನು ಉಂಟು ಮಾಡುತ್ತೆ. ವಿಶುದ್ಧ ಚಕ್ರವು ಆಧ್ಯಾತ್ಮಿಕ ಪುನರ್ಜನ್ಮದ ಚಕ್ರವಾಗಿದೆ. 28ರಿಂದ 35 ವರ್ಷದೊಳಗಿನ ವ್ಯಕ್ತಿಗಳು ವಿಶುದ್ಧ ಚಕ್ರದಿಂದ ಪ್ರಭಾವಿತರಾಗಿರ್ತಾರೆ. ವಿಶುದ್ಧ ಚಕ್ರದಿಂದ ಪ್ರಭಾವಿತರಾದವರ ನಡವಳಿಕೆಯಲ್ಲಿ ಸರಳ ಜೀವನ ಮತ್ತು ಉನ್ನತ ಚಿಂತನೆಯನ್ನು ನೋಡ್ಬೋದು. ಅವರು ಹೊರ ಜಗತ್ತಿಗಿಂತ ತಮ್ಮೊಳಗೇ ಹೆಚ್ಚು ಸಮಯವನ್ನು ಕಳೀತಾ ಇರ್ತಾರೆ. ಯಾವುದೇ ರೂಪದ kundlini ಯೋಗವನ್ನು ಅಭ್ಯಾಸ ಮಾಡುವ ಆಕಾಂಕ್ಷಿಗಳು ಈ ಚಕ್ರವನ್ನು ತಲುಪ್ತಾರೆ. ನಾವು ಮಾತನಾಡುವ ಪದಗಳು ಐದನೇ ಚಕ್ರದಿಂದ ಬರುತ್ತೆ. ಹೃದಯದೊಳಗಿರುವ ಭಾವನೆಗಳಿಗೆ vishuddi ಚಕ್ರವು ಅಭಿವ್ಯಕ್ತಿಯನ್ನು ನೀಡುತ್ತೆ. vishuddi ಚಕ್ರವನ್ನು ತಲುಪಿರುವಂತಹ ವ್ಯಕ್ತಿ ಕೇಳುಗರ ಹೃದಯದೊಳಕ್ಕೆ ತೂರ್ಕೊಳ್ತಾನೆ. ಆ ಶುದ್ಧ ಧ್ವನಿ ಕೇಳುಗನ ಮೇಲೆ ಅಪಾರವಾದಂತಹ ಪರಿಣಾಮವನ್ನು ಬೀರುತ್ತೆ. ಈ ಚಕ್ರದಲ್ಲಿರುವ ವ್ಯಕ್ತಿಗಳಿಗೆ ಕನಸಿನಲ್ಲಿ ಗುಪ್ತ ಸಂದೇಶಗಳು ದೊರೀತವೆ. ಇದು ಧರ್ಮಗ್ರಂಥಗಳನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಮತ್ತು ಆಧ್ಯಾತ್ಮಿಕ ವಿಜ್ಞಾನಗಳನ್ನು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಹಾಗೂ ಉತ್ತಮ ಗುರುಗಳಾಗುವಂತಹ ಶಕ್ತಿಯನ್ನು ನೀಡುತ್ತೆ. ಇನ್ನು ಷಟ್ಚಕ್ರ ನಿರೂಪಣ ಎನ್ನುವಂತಹ ಗ್ರಂಥದ ಪ್ರಕಾರ ಶ್ಲೋಕದ ಸಂಖ್ಯೆ 28ರಿಂದ 31ರವರೆಗೆ ವಿಶುದ್ಧಿ ಚಕ್ರವನ್ನು ವಿವರಿಸುತ್ತೆ. ಶ್ಲೋಕ ಸಂಖ್ಯೆ 28, ಗಂಟಲಿನಲ್ಲಿ ವಿಶುದ್ಧ ಎಂಬುವಂಥ ಒಂದು ಕಮಲವಿದೆ. ಇದು ಶುದ್ಧ ಮತ್ತು ಹೊಗೆಯಂತಹ ನೇರಳೆಯ ವರ್ಣವನ್ನು ಹೊಂದಿದೆ. ಯಾರ ಬುದ್ಧಿ ಪ್ರಕಾಶಿತವಾಗಿದೆ ಅವನಿಗೆ ಅದರ ಕಡುಗೆಂಪು ವರ್ಣದ 16 ದಳಗಳ ಮೇಲೆ ಹೊಳೆಯುವಂತಹ ಸ್ವರಗಳು ಸ್ಪಷ್ಟವಾಗಿ ಗೋಚರಿಸುತ್ತವೆ. ಈ ಕಮಲದ ಒಳಗೆ ವೃತ್ತಾಕಾರದ ಮತ್ತು ಹುಣ್ಣಿಮೆಯಂತೆ ಬಿಳಿಯ ಬಣ್ಣದ ಪ್ರದೇಶವಿದೆ. ಬಿಳಿ ಬಣ್ಣದ ಆನೆಯ ಮೇಲೆ ಬೀಜಾಕ್ಷರವು ಹಿಮದಂತೆ ಬಿಳಿಯಾಗಿ ಕುಳಿತುಕೊಂಡಿದೆ ಅಂತ ಹೇಳುತ್ತೆ. ಹಾಗೆಯೇ ಶ್ಲೋಕ ಸಂಖ್ಯೆ 25ರಲ್ಲಿ ಅಂದರೆ ಇಲ್ಲಿ ಶಿವನ ಬಗ್ಗೆ ಹೇಳಲಾಗಿದೆ. ಇಲ್ಲಿ ಶಿವನು ತನ್ನ ಕೈಗಳಲ್ಲಿ ಪಾಶ ಮತ್ತು ಅಂಕುಶವನ್ನು ಹಿಡ್ಕೊಂಡಿದ್ದಾನೆ ಮತ್ತು ಅಭಯ ಹಾಗೂ ವರದ ಮುದ್ರೆಯನ್ನು ತೋರಿಸ್ತಾ ಇದ್ದಾನೆ. ಅವನು ಹಿಮಗಿರಿಯ ಮಡಿಲಲ್ಲಿ ವಾಸಿಸುತ್ತಿದ್ದಾನೆ ಮತ್ತು ಅವನ ಹೃದಯದಲ್ಲಿ ಗಿರಿಜೆಯು ವಾಸವಾಗಿದ್ದಾಳೆ. ಅವನ 3 ಕಣ್ಣುಗಳು ಮತ್ತು 5 ಮುಖಗಳನ್ನು ಹೊಂದಿದ್ದು 10 ಸುಂದರವಾದ ತೋಳುಗಳು ಮತ್ತು ಹುಲಿಯ ಚರ್ಮವನ್ನು ಧರಿಸಿದ್ದಾನೆ. ಅವನ ದೇಹವು ಗಿರಿಜೆಯೊಂದಿಗೆ ಐಕ್ಯವಾಗಿದೆ ಮತ್ತು ಅವನ ಹೆಸರು ಸದಾಶಿವ ಎಂದು ಕರೆಯಲಾಗುತ್ತೆ ಅಂತ ಈ ಶ್ಲೋಕ ಹೇಳುತ್ತೆ. ಶ್ಲೋಕ 30, ಈ ಕಮಲದಲ್ಲಿ ನೆಲೆಸಿರುವಂತಹ ಶಕ್ತಿ ಶಾಕಿನಿಯು ಅಮೃತ ಸಾಗರಕ್ಕಿಂತಲೂ ಪರಿಶುದ್ಧಳಾಗಿದ್ದಾಳೆ. ಅವಳ ಉಡುಪು ಹಳದಿಯಾಗಿದೆ. ಅವಳು ತನ್ನ 4 ಕೈಗಳಲ್ಲಿ ಬಿಲ್ಲು, ಬಾಣ, ಪಾಶ ಮತ್ತು ಅಂಕುಶವನ್ನು ಹಿಡಿದಿದ್ದಾಳೆ. ಈ ಕಮಲದ ಒಳಗಿನ ಪ್ರದೇಶದಲ್ಲಿ ಮೊಲದ ಗುರುತು ಇಲ್ಲದ ಪೂರ್ಣ ಚಂದ್ರನಿದ್ದಾನೆ. ಇಂದ್ರಿಯಗಳು ಶುದ್ಧವಾಗಿ ಮತ್ತು ನಿಯಂತ್ರಣದಲ್ಲಿರುವಂತಹ ವ್ಯಕ್ತಿಗೆ ಈ ಚಕ್ರವು ಯೋಗದ ಸಕಲ ಸಂಪತ್ತನ್ನು ನೀಡುತ್ತದೆ ಮತ್ತು ಇದು ಮೋಕ್ಷದ ಹೆಬ್ಬಾಗಿಲಾಗಿದೆ ಅಂತ ಹೇಳಲಾಗುತ್ತೆ. ಹಾಗೆಯೇ ಶ್ಲೋಕ ಸಂಖ್ಯೆ 31ರಲ್ಲಿ ಅಂದರೆ ಈ ಕಮಲದ ಮೇಲೆ ತನ್ನ ಚಿತ್ತವನ್ನು ನಿರಂತರವಾಗಿ ಕೇಂದ್ರೀಕರಿಸಿದವನು ಆತ್ಮದ ಸಂಪೂರ್ಣ ಜ್ಞಾನವನ್ನು ಪಡೆದ ಒಬ್ಬ ಮಹಾನ್ ಋಷಿಯಾಗ್ತಾನೆ. ಅವನು ವಾಕ್ಚಾತುರ್ಯ ಮತ್ತು ಬುದ್ಧಿವಂತಿಕೆಯನ್ನು ಹೊಂದುತ್ತಾನೆ ಮತ್ತು ಅಡೆತಡೆಯಿಲ್ಲದ ಮನಸ್ಸಿನ ಶಾಂತಿಯನ್ನು ಆನಂದಿಸ್ತಾನೆ. ಅವನು ತ್ರಿಕಾಲಗಳನ್ನು ನೋಡ್ತಾನೆ ಮತ್ತು ಎಲ್ಲರಿಗೂ ಹಿತಚಿಂತಕನಾಗಿರ್ತಾನೆ ಮತ್ತು ರೋಗ ಮತ್ತು ದುಃಖಗಳಿಂದ ಮುಕ್ತನಾಗಿರ್ತಾನೆ. ಅವನು ದೀರ್ಘಾಯುಷ್ಯವನ್ನು ಹೊಂದಿರ್ತಾನೆ ಮತ್ತು ಹಂಸನಂತೆ ಕೊನೆಯಿಲ್ಲದ ಒಂದು ಅಪಾಯಗಳ ನಾಶಕನಾಗಿರ್ತಾನೆ ಅಂತ ಹೇಳುತ್ತೆ. ಹಾಗಾದರೆ ವಿಶುದ್ಧಿ ಚಕ್ರ ಸಮತೋಲನದಲ್ಲಿ ಇರುವಂತಹ ವ್ಯಕ್ತಿಯ ಲಕ್ಷಣಗಳೇನು? ವಿಶುದ್ಧಿ ಚಕ್ರವು ಸಮತೋಲಿತವಾಗಿದ್ದಾಗ ದೈಹಿಕವಾಗಿ ಮತ್ತು ಭಾವನಾತ್ಮಕವಾಗಿ ನಮ್ಮ ಜೀವನದಲ್ಲಿ ಧನಾತ್ಮಕವಾದಂತಹ ಪರಿಣಾಮವನ್ನು ಉಂಟು ಮಾಡ್ತಾ ಇರುತ್ತದೆ. ಭಾವನಾತ್ಮಕವಾಗಿ ವಿಶುದ್ಧಿ ಚಕ್ರ ಸಮತೋಲನದಲ್ಲಿದ್ದಾಗ ವ್ಯಕ್ತಿಯು ಸ್ಪಷ್ಟವಾದಂತಹ ಸಂವಹನ ನಡೆಸ್ತಾನೆ. ಅದು ನಮ್ಮನ್ನು ಸ್ಪಷ್ಟತೆ ಮತ್ತು ಆತ್ಮವಿಶ್ವಾಸದಿಂದ ನಮ್ಮನ್ನು ಅಭಿವ್ಯಕ್ತಿಸಲು ಸಹಾಯ ಮಾಡುತ್ತೆ. ಜೊತೆಗೆ ಇದು ಆಲೋಚನೆಗಳು ಮತ್ತು ಭಾವನೆಗಳನ್ನು ನಿಭಾಯಿಸುವಂತಹ ನಮ್ಮ ಸಾಮರ್ಥ್ಯವನ್ನು ಹೆಚ್ಚು ಮಾಡುತ್ತೆ. ನಮ್ಮ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಅದು ವೈಯಕ್ತಿಕ ಅಥವಾ ವೃತ್ತಿಪರವಾಗಿರ್ಬೋದು, ಪರಿಣಾಮಕಾರಿ ಸಂವಹನವನ್ನು ಉತ್ತೇಜಿಸುತ್ತೆ. ಜೊತೆಗೆ ಇತರರೊಂದಿಗೆ ಹೆಚ್ಚು ಅರ್ಥಪೂರ್ಣ ಸಂಬಂಧಗಳನ್ನು ಬೆಳೆಸಿಕೊಳ್ಳುವಲ್ಲಿ ಸಹಕಾರಿಯಾಗಿರುತ್ತೆ. ಈ ವಿಶುದ್ಧಿ ಚಕ್ರವು ನಮ್ಮ ಸೃಜನಶೀಲತೆಗೆ ನಿಕಟ ಸಂಬಂಧವನ್ನು ಹೊಂದಿದ್ದು, ಅದು ಸಮತೋಲನದಲ್ಲಿದ್ದಾಗ ನಮ್ಮ ಸ್ಫೂರ್ತಿಯನ್ನು ಹೆಚ್ಚು ಮಾಡುತ್ತೆ ಹಾಗೂ ಆಲೋಚನೆಗಳಲ್ಲಿ ಒಂದು ಮುಕ್ತತೆಯನ್ನು ಮತ್ತು ಆಲೋಚನೆಗಳು ಸಲೀಸಾಗಿ ಹರಿಯುವಂತೆ ಮಾಡುತ್ತೆ. ಸಮತೋಲಿತ ವಿಶುದ್ಧಿ ಚಕ್ರವು ಸ್ವಯಂ ಒಂದು ನಮ್ಮ ಬಗ್ಗೆ ನಮಗೆ ಒಂದು ಭರವಸೆ ಮತ್ತು ನಮ್ಮನ್ನು ಶಕ್ತಿಯುತವಾದಂತಹ ಭಾವನೆಯನ್ನು ತುಂಬುತ್ತೆ. ಇದು ನಮ್ಮ ಮೇಲೆ ನಮಗಿರುವಂತಹ ಅನುಮಾನವನ್ನು ನಿವಾರಣೆ ಮಾಡುತ್ತೆ. ಹಾಗೆಯೇ ದೈಹಿಕವಾಗಿ ವಿಶುದ್ಧಿ ಚಕ್ರವು ಥೈರಾಯ್ಡ್ ಮತ್ತು ಪ್ಯಾರಾಥೈರಾಯ್ಡ್ ಗ್ರಂಥಿಗಳೊಂದಿಗೆ ಸಂಪರ್ಕವನ್ನು ಹೊಂದಿದ್ದು, ಹಾಗೆ ಭೌತಿಕ ದೇಹದಲ್ಲಿ ಧ್ವನಿಪೆಟ್ಟಿಗೆ ಮತ್ತು ನಾಲಿಗೆಗೆ ಒಂದು ಸಂಬಂಧಪಟ್ಟಂಥ ಚಕ್ರವಾಗಿದೆ. ಕತ್ತಿನ ಮುಂಭಾಗದಲ್ಲಿರುವಂತಹ ಥೈರಾಯ್ಡ್ ಗ್ರಂಥಿ ಜೀರ್ಣಾಂಗ ವ್ಯೂಹ ಮತ್ತು ನಮ್ಮ ದೈಹಿಕ ಬೆಳವಣಿಗೆಯನ್ನು ನಿಯಂತ್ರಿಸುವಲ್ಲಿ ನಿರ್ಣಾಯಕವಾದಂತಹ ಪಾತ್ರವನ್ನು ವಹಿಸುತ್ತೆ. ಜೊತೆಗೆ ಇದು ದೇಹದ ಉಷ್ಣತೆ ಮತ್ತು ಒಟ್ಟಾರೆ ಯೋಗಕ್ಷೇಮದ ಮೇಲೆ ಪ್ರಭಾವವನ್ನು ಬೀರುತ್ತೆ. ವಿಶುದ್ಧ ಚಕ್ರವು ಸಮತೋಲನಗೊಂಡಾಗ ಅತ್ಯುತ್ತಮ ದೈಹಿಕ ಆರೋಗ್ಯ ಮತ್ತು ಸಾಮರಸ್ಯದ ಶಕ್ತಿಯ ಹರಿವನ್ನು ಉತ್ತೇಜಿಸುತ್ತೆ. ಹಾಗಾದರೆ ಅಸಮತೋಲನಗೊಂಡ ವಿಶುದ್ಧ ಚಕ್ರದ ಲಕ್ಷಣ ಏನಿರುತ್ತೆ? ವಿಶುದ್ಧಿ ಚಕ್ರದ ಶಕ್ತಿ ಅಸಮತೋಲನಗೊಂಡಾಗ ಅಥವಾ ನಿರ್ಬಂಧಿಸಲ್ಪಟ್ಟಾಗ ವ್ಯಕ್ತಿಗೆ ಸಂವಹನ ಕಷ್ಟಕರವಾಗುತ್ತೆ. ಆತನ ಅಂತರಂಗದ ಮಾತನ್ನಾಗಲಿ ಅಥವಾ ಬೇರೆಯವರ ಮಾತನ್ನಾಗಲಿ ಆತನಿಗೆ ಕೇಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದು ವ್ಯಕ್ತಿಯ ಭಾವನಾತ್ಮಕ ಮತ್ತು ದೈಹಿಕ ಯೋಗಕ್ಷೇಮದ ಮೇಲೆ ಹಲವಾರು ರೀತಿಯಾದಂತಹ ನಕಾರಾತ್ಮಕವಾದಂತಹ ಪರಿಣಾಮವನ್ನು ಬೀರುತ್ತೆ. ಭಾವನಾತ್ಮಕವಾಗಿ ವಿಶುದ್ಧಿ ಚಕ್ರದ ಅಡಚಣೆಯು ನಮ್ಮ ಭಾವನೆಗಳನ್ನು ತೋರ್ಪಡಿಸೋದ್ರಲ್ಲಿ ತೊಂದರೆಯನ್ನು ಉಂಟು ಮಾಡುತ್ತೆ. ನಮ್ಮ ಆಲೋಚನೆಗಳು, ಭಾವನೆಗಳು ಅಥವಾ ಅಗತ್ಯತೆಗಳನ್ನು ಸ್ಪಷ್ಟವಾಗಿ ಮತ್ತು ಆತ್ಮವಿಶ್ವಾಸದಿಂದ ವ್ಯಕ್ತಪಡಿಸೋದಕ್ಕೆ ನಮಗೆ ಕಷ್ಟ ಆಗ್ತಾ ಹೋಗುತ್ತೆ. ಇದು ಬೇರೆಯವರು ನಮ್ಮನ್ನು ತಪ್ಪಾಗಿ ಅರ್ಥೈಸಿಕೊಳ್ಳುವಂತಹ ಸಂಭಾವ್ಯತೆಗೆ ಕಾರಣ ಆಗಬಹುದು. ಹಾಗೆಯೇ ವಿಶುದ್ಧಿ ಚಕ್ರ ನಿಷ್ಕ್ರಿಯವಾಗಿರುವಂತಹ ಮತ್ತೊಂದು ಲಕ್ಷಣ ಅಂತ ಹೇಳಿದ್ರೆ ಸೃಜನಶೀಲತೆಯ ಕೊರತೆ. ಇದರಿಂದಾಗಿ ಕಲಾತ್ಮಕವಾದಂತಹ ಪ್ರಯತ್ನಗಳಲ್ಲಿ ನಮಗೆ ಸ್ಫೂರ್ತಿಯ ಕೊರತೆ ಮತ್ತು ಅತೃಪ್ತಿ ಉಂಟಾಗುತ್ತೆ. ಹಾಗೆಯೇ ವಿಶುದ್ಧಿ ಚಕ್ರ ಅಸಮತೋಲನಗೊಂಡಾಗ ನಮ್ಮ ಮಾತಿನಿಂದ ಅಪಾರ್ಥಗಳು ಉಂಟಾಗ್ಬೋದು, ಅದರಿಂದ ಘರ್ಷಣೆಗಳು ಕೂಡ ಉಂಟಾಗುವಂತಹ ಸಂಭವ ಇರುತ್ತೆ ಮತ್ತು ಇತರರೊಂದಿಗೆ ಸಂವಹನ ನಿಂತು ಹೋಗುವಂತಹ, ಅಂದರೆ ಮಾತುಕತೆಯೇ ನಿಂತು ಹೋಗುವಂತಹ ಒಂದು ಸಂದರ್ಭ ಇರುತ್ತೆ. ಹಾಗಾಗಿ ನಾವು ಎಲ್ಲರಿಂದ ಒಂದು ದೂರವಾದಂತಹ ಭಾವನೆಯನ್ನು ಅನುಭವಿಸ್ಬೋದು ಮತ್ತು ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ತುಂಬ ಹೆಣಗಾಡಬೇಕಾಗತ್ತೆ. ಹಾಗೆಯೇ ವಿಶುದ್ಧಿ ಚಕ್ರ ಅಸಮತೋಲನಗೊಂಡಾಗ ಯಾರಾದರೂ ನಮ್ಮ ಬಗ್ಗೆ ಟೀಕೆ ಮಾಡ್ಬೋದು ಅಥವಾ ನಾವು ಹೀಗೆ ಅಂತ ಒಂದು ತೀರ್ಪು ಕೊಟ್ಟು ಬಿಡ್ಬೋದು ಅಥವಾ ನಮ್ಮನ್ನು ಅವರ ನಿರಾಕರಣೆ ಕೂಡ ಮಾಡ್ಬೋದು ಎನ್ನುವಂತಹ ಭಯ ಕಾಡ್ತಾ ಇರುತ್ತೆ. ಈ ರೀತಿಯ ಭಯದಿಂದ ನಮ್ಮ ಬಗ್ಗೆ ನಮಗೆ ಅನುಮಾನ, ಆತಂಕ ಮತ್ತು ನಮ್ಮನ್ನು ನಾವೇ ಒಂದು ಅಳೆದುಕೊಳ್ಳುವಂತಹ, ನಾನಿಷ್ಟೇ ಅಂತ ಅಳ್ಕೊಳ್ಳುವಂತಹ ಒಂದು ಸಂದರ್ಭ ಕೂಡ ಉಂಟಾಗ್ಬೋದು. ದೈಹಿಕವಾಗಿ ವಿಶುದ್ಧಿ ಚಕ್ರ ಅಸಮತೋಲನದಿಂದ ಆರೋಗ್ಯದ ಸಮಸ್ಯೆಗಳು ಉಂಟಾಗುತ್ತೆ. ದೈಹಿಕವಾಗಿ ಗಂಟಲಿಗೆ ಸಂಬಂಧಪಟ್ಟಂತಹ ಗಂಟಲು ಕೆರೆತ, ಒಂದು ಒರಟುತನ, ಥೈರಾಯ್ಡ್ ಗ್ರಂಥಿಗಳ ಸಮಸ್ಯೆಗಳು, ದವಡೆಯಲ್ಲಿ ಒಂದು ಬಿಗಿತ ಉಂಟಾಗೋದು, ಕುತ್ತಿಗೆಯಲ್ಲಿ ನೋವು ಬರೋದು, ಆಗಾಗ ತಲೆನೋವು ಕಾಡ್ತಾ ಇರೋದು, ಈ ಎಲ್ಲ ಸಂಭವಗಳು ಉಂಟಾಗುತ್ತೆ. ಜೊತೆಗೆ ಹೈಪೋಥೈರಾಯ್ಡಿಸಮ್ ಅಂದರೆ ಥೈರಾಯ್ಡ್ ಹಾರ್ಮೋನ್ ಕಡಿಮೆ ಉತ್ಪಾದನೆ ಆಗೋದ್ರಿಂದ ಆಯಾಸ ಉಂಟಾಗೋದು, ತೂಕ ಹೆಚ್ಚಾಗೋದು, ಒಂದು ಖಿನ್ನತೆ ಉಂಟಾಗೋದು ಮತ್ತು ಒಂದು ಸೋಮಾರಿತನ, ಆಲಸ್ಯ ಉಂಟಾಗ್ಬೋದು. ಹಾಗೆ ಹೈಪರ್ ಥೈರಾಯ್ಡ್ ಅಂದರೆ ಅತಿಯಾದ ಥೈರಾಯ್ಡ್ ಹಾರ್ಮೋನ್ನ ಉತ್ಪಾದನೆಯಿಂದ ಚಡಪಡಿಕೆ ಉಂಟಾಗೋದು, ಆತಂಕ, ತೂಕ ನಷ್ಟ ಆಗೋದು ಮತ್ತು ಹೃದಯ ಬಡಿತ ಹೆಚ್ಚಾಗುವಂತಹ ಒಂದು ಸಮಸ್ಯೆ ಉಂಟಾಗ್ಬೋದು. ಹಾಗಾದರೆ ವಿಶುದ್ಧ ಚಕ್ರವನ್ನು ಸಮತೋಲನಗೊಳಿಸಿಕೊಳ್ಳುವಂತಹ ಸರಳ ವಿಧಾನಗಳು ಯಾವುದು ಅಂತ ನೋಡಿದ್ರೆ, ಒಂದನೇದಾಗಿ ಕ್ರಿಸ್ಟಲ್ಗಳು. ನಿರ್ಬಂಧ ಹೊಂದಿರುವಂತಹ ವಿಶುದ್ಧಿ ಚಕ್ರವನ್ನು ಸಮತೋಲನಗೊಳಿಸ್ಕೊಳ್ಳೋದಕ್ಕೆ ನೀವು ನೀಲಿ ಬಣ್ಣದ ವಿವಿಧ ಛಾಯೆಗಳನ್ನು ಹೊಂದಿರುವಂತಹ, ಅದು ವಿಶುದ್ಧಿ ಚಕ್ರಕ್ಕೆ ಸಂಬಂಧಪಟ್ಟಿರುವಂತಹ ಕ್ರಿಸ್ಟಲ್ಗಳನ್ನು ಬಳಸ್ಕೋಬೋದು. ನೀಲಿ ಹರಳುಗಳಂತಹ ಲ್ಯಾಪಿಸ್ ಲ್ಯಾಜುಲೈ, ವೈಢೂರ್ಯ, ಅಕ್ವಾಮರೀನ್ ಮತ್ತು ಬ್ಲೂ ಸೆಲೆಸ್ಟೈಲ್ ಅನ್ನುವಂತಹ ಕ್ರಿಸ್ಟಲ್ಗಳು ನಿಮ್ಮ ಗಂಟಲಿನ ಚಕ್ರವನ್ನು ಸಮತೋಲನಗೊಳಿಸೋದಕ್ಕೆ ಸಹಾಯ ಮಾಡುತ್ತೆ. ಈ ಕ್ರಿಸ್ಟಲ್ಗಳಲ್ಲಿ ಯಾವ್ದಾರು ಒಂದನ್ನು ನೀವು ಹಾರದ ರೀತಿಯಲ್ಲಿ ಬಳಸ್ಕೋಬೋದು ಅಥವಾ ಕೈಗಳಿಗೆ ಬ್ರೇಸ್ಲೆಟ್ ರೂಪದಲ್ಲಿ ಬಳಸ್ಬೋದು. ಹಾಗೆಯೇ ಈ ಕ್ರಿಸ್ಟಲ್ಗಳನ್ನ ಯಾವ ರೀತಿ ನೀವು ಬಳಸ್ತೀರಿ ಅನ್ನೋದು ಬಹಳ ಮುಖ್ಯ ಅಲ್ಲ. ನೀವು ವಿಶ್ರಾಂತಿ ಪಡಿತಾ ಇರುವಾಗ ನಿಮ್ಮ ಕುತ್ತಿಗೆಯ ಕೆಳಭಾಗದಲ್ಲಿ ಇವುಗಳನ್ನ ಇಟ್ಕೋಬೋದು, ಅಥವಾ ದಿಂಬಿನ ಕೆಳಗೆ ಕೂಡ ಇಟ್ಕೋಬೋದು, ಅಥವಾ ಅವುಗಳನ್ನು ಆಭರಣದ ರೂಪದಲ್ಲಿ ಬಳಸ್ಕೋಬೋದು. ನೀವು ಪ್ರಯಾಣದಲ್ಲಿರುವಾಗ ಅವುಗಳನ್ನು ನಿಮ್ಮ ಜೊತೆಗೆ ತಗೊಂಡು ಹೋಗ್ಬೋದು. ಅವುಗಳನ್ನು ಅಲಂಕಾರಿಕವಾಗಿ ಮನೆಯ ಒಳಗಡೆಗೆ ಕೂಡ ಇಟ್ಕೋಬೋದು. ಹಾಗೆಯೇ ಎರಡನೇದಾಗಿ ದೃಢೀಕರಣಗಳು ಅಂದರೆ ಅಫರ್ಮೇಷನ್. ಈ ಒಂದು ವಿಶುದ್ಧಿ ಚಕ್ರಕ್ಕೆ ಅಫರ್ಮೇಷನ್ ಆಗಿ ನಾನು ಸ್ಪಷ್ಟವಾಗಿ ಸಂವಹನ ಮಾಡಬಲ್ಲೆ, ನಾನು ಯಾವಾಗಲೂ ಮುಕ್ತವಾಗಿ ಮತ್ತು ಪ್ರಾಮಾಣಿಕವಾಗಿ ಮಾತನಾಡ್ತೀನಿ, ನನ್ನನ್ನು ಸ್ಪಷ್ಟವಾಗಿ ಮತ್ತು ಸರಿಯಾಗಿ ವ್ಯಕ್ತಪಡಿಸುವಂತಹ ಜವಾಬ್ದಾರಿಯನ್ನು ನಾನು ನಿರ್ವಹಣೆ ಮಾಡ್ತೇನೆ, ನನ್ನ ಮಾತುಗಳನ್ನು ಎಲ್ಲರೂ ಗಮನವಿಟ್ಟು ಕೇಳಿಸ್ಕೊಳ್ತಿದ್ದಾರೆ, ನನ್ನ ಮಾತುಗಳಿಂದ ಕೇಳುಗರು ಪ್ರಭಾವಿತರಾಗ್ತಿದ್ದಾರೆ, ನನ್ನ ಆಸೆಗಳನ್ನು ಸರಿಯಾಗಿ ವ್ಯಕ್ತಪಡಿಸುವ ಮೂಲಕ ನಾನು ಅವುಗಳನ್ನ ಈಡೇರಿಸ್ಕೊಳ್ತಾ ಇದ್ದೀನಿ ಅನ್ನುವಂತಹ ಅಫರ್ಮೇಷನ್ಗಳನ್ನು ಆಗಾಗ ಹೇಳ್ಕೊಳ್ಳೋದ್ರಿಂದ ಕೂಡ ನಮ್ಮ ವಿಶುದ್ಧಿ ಚಕ್ರ ಒಂದು ಶಕ್ತವಾಗ್ತಾ ಹೋಗುತ್ತೆ. ಹಾಗೆಯೇ ಮೂರನೇದಾಗಿ ಪ್ರಾಣಾಯಾಮವನ್ನು ಮಾಡ್ಬೋದು. ಮೂಲಭೂತವಾಗಿ ಎಲ್ಲ ರೀತಿಯ ಪ್ರಾಣಾಯಾಮ ಅಭ್ಯಾಸಗಳಿಗೂ ನಾವು ಗಂಟಲನ್ನು ಉಪಯೋಗಿಸಲೇಬೇಕಾಗತ್ತೆ, ಯಾಕಂದರೆ ಅದು ಶ್ವಾಸಕೋಶದ ಒಂದು ಮಾರ್ಗ ಆಗಿದೆ. ಆದರೆ ಕೆಲವು ನಿರ್ದಿಷ್ಟ ಪ್ರಾಣಾಯಾಮಗಳು ವಿಶುದ್ಧಿ ಚಕ್ರಕ್ಕೆ ವಿಶೇಷವಾದಂತಹ ಪ್ರಯೋಜನವನ್ನು ಉಂಟು ಮಾಡುತ್ತೆ. ವಿಶುದ್ಧಿ ಚಕ್ರಕ್ಕೆ ಕೆಲವು ಅತ್ಯುತ್ತಮವಾದಂತಹ ಪ್ರಾಣಾಯಾಮ ಅಂತ ಹೇಳಿದ್ರೆ ಉಜ್ಜಯಿ ಪ್ರಾಣಾಯಾಮ ಮತ್ತು ಭ್ರಾಮರಿ ಪ್ರಾಣಾಯಾಮ. ಈ ಒಂದು ಪ್ರಾಣಾಯಾಮದ ಅಭ್ಯಾಸದ ಜೊತೆಯಲ್ಲಿ ಜಾಲಂಧರ ಬಂಧ, ಮತ್ತು ಅಂತಃ ಕುಂಭಕ, ಬಾಹ್ಯ ಕುಂಭಕ ಇಂಥವುಗಳನ್ನು ಅಭ್ಯಾಸ ಮಾಡೋದರಿಂದ ಕೂಡ ತುಂಬ ಪ್ರಯೋಜನವನ್ನು ಪಡ್ಕೋಬೋದು. ನೀವು ನಿತ್ಯ ಯೋಗಾಭ್ಯಾಸದಲ್ಲಿ ತೊಡಗಿಕೊಂಡಿಲ್ಲದೇ ಇರೋರಾಗಿದ್ದರೆ ಇವೆಲ್ಲವನ್ನು ಒಬ್ಬ ಸಮರ್ಥವಾದಂತಹ ಯೋಗ ಗುರುವಿನ ಮಾರ್ಗದರ್ಶನದಲ್ಲಿ ಕಲಿತ್ಕೊಂಡು ಇದನ್ನು ಅಭ್ಯಾಸ ಮಾಡಿ. ಹಾಗೆಯೇ ಚಕ್ರಗಳ ಸಮತೋಲನಗೊಳಿಸುವಲ್ಲಿ ಅತ್ಯಂತ ಸರಳ ಮತ್ತು ಅತ್ಯಂತ ಪರಿಣಾಮಕಾರಿ ವಿಧಾನ ಅಂತ ಹೇಳಿದ್ರೆ ಅದು ರೇಕಿ. ನೀವು ರೇಕಿ ಸಾಧಕರಾಗಿದ್ದರೆ ನಿರಂತರವಾದಂತಹ ಹಸ್ತಕ್ರಮವನ್ನು ಮಾಡಿಕೊಳ್ತಾ ಇದ್ದರೆ ಎಲ್ಲ ಚಕ್ರಗಳ ಜೊತೆಗೆ ವಿಶುದ್ಧ ಕೂಡ ಗುಣಮುಖ ಆಗತ್ತೆ. ವಿಶುದ್ಧ ದುರ್ಬಲವಾಗಿದ್ದರೆ ನಿಮ್ಮ ಕಂಠ ಪ್ರದೇಶದಲ್ಲಿ ನೀವು ಕೈಗಳನ್ನು ಇಟ್ಕೊಂಡು ನಿತ್ಯ ಹೀಲ್ ಮಾಡ್ಕೊಳ್ಳೋದ್ರಿಂದ ಈ ವಿಶುದ್ಧ ಚಕ್ರ ಸದೃಢ ಆಗುತ್ತೆ. ನೀವು ರೇಕಿ ಸಾಧಕರ ಅಲ್ಲದೆ ಇದ್ದವರಾಗಿದ್ದರೆ ರೇಕಿ ಕಲಿತವರಿಂದ ರೇಕಿ ಹೀಲಿಂಗ್ ಮಾಡಿಸ್ಕೊಳ್ಳೋದ್ರ ಮೂಲಕ ಕೂಡ ನೀವು ಎಲ್ಲ ಚಕ್ರಗಳ ರೀತಿ ವಿಶುದ್ಧಿ ಚಕ್ರವನ್ನು ಕೂಡ ಹೀಲ್ ಮಾಡ್ಕೋಬೋದು. ರೇಕಿ ಕಲಿದೇ ಇದ್ದವರಾದರೆ ರೇಕಿಯನ್ನು ಕಲಿತ್ಕೊಂಡು ಕೂಡ ಇದನ್ನು ನೀವು ಪ್ರಯೋಗವನ್ನು ಮಾಡ್ಬೋದು. ಹಾಗೆಯೇ ಧ್ಯಾನವನ್ನು ಮಾಡೋದ್ರ ಮೂಲಕ ವಿಶುದ್ಧಿ ಚಕ್ರವನ್ನು ಸಮತೋಲನಗೊಳಿಸ್ಕೋಬೋದು. ಚಕ್ರ ಧ್ಯಾನವನ್ನು ಗುರುಗಳ ಮಾರ್ಗದರ್ಶನದಲ್ಲಿ ಅಭ್ಯಾಸ ಮಾಡ್ಬೋದು ಅಥವಾ ವಿಶುದ್ಧಿ ಚಕ್ರಕ್ಕೆ ಸಂಬಂಧಪಟ್ಟಂತಹ ಧ್ಯಾನವನ್ನು ಮಾತ್ರ ಅಭ್ಯಾಸ ಮಾಡ್ಬೋದು. ಬೆನ್ನನ್ನು ನೇರವಾಗಿಟ್ಕೊಂಡು ವಿಶುದ್ಧಿ ಚಕ್ರದ ಆಕಾರ ಮತ್ತು ಯಂತ್ರ ರೂಪವನ್ನು ಕಲ್ಪಿಸಿಕೊಂಡು ಆಕಾಶ ನೀಲಿ ಬಣ್ಣದಲ್ಲಿ ಹೊಳಿತಾ ಇರುವಂತಹ ವಿಶುದ್ಧಿ ಚಕ್ರ ಬೆಳೀತಾ ಇರೋದನ್ನು ಕಲ್ಪನೆ ಮಾಡ್ಕೋಬೇಕು. ನಂತರ ಬೀಜ ಮಂತ್ರವಾದ ಹಂ ಅನ್ನುವಂತಹ ಮಂತ್ರವನ್ನು ನಿರಂತರವಾಗಿ ಪಠಿಸ್ತಾ ಇರಬೇಕು. ಈ ಬೀಜ ಮಂತ್ರವು ನಿರ್ದಿಷ್ಟವಾದಂತಹ ಕಂಪನ ತರಂಗಗಳನ್ನು ಹೊಂದಿದ್ದು ವಿಶುದ್ಧವನ್ನು ಸಕ್ರಿಯಗೊಳಿಸುತ್ತೆ. ಪ್ರತಿನಿತ್ಯ ಇದನ್ನು ಅಭ್ಯಾಸ ಮಾಡಬೇಕಾಗತ್ತೆ. ಹಾಗೆಯೇ ತುಂಬ ಜನ ಕತ್ತನ್ನು ಓರೆಯಾಗಿ ಇಟ್ಕೊಳ್ಳೋದ್ರ ಮೂಲಕ ಕತ್ತು ನೋವನ್ನು ಮಾಡ್ಕೊಳ್ತಾ ಇರ್ತಾರೆ. ನಿಮ್ಮ ಕುತ್ತಿಗೆಯನ್ನು ಬೆನ್ನು ಮೂಳೆಗೆ ಯಾವಾಗಲೂ ನೇರವಾಗಿ ಇಟ್ಕೊಂಡಿರಿ. ಕೆಲವರು ಕುತ್ತಿಗೆಯನ್ನು ಓರೆಯಾಗಿ ಇಟ್ಕೊಳ್ಳೋದ್ರ ಮೂಲಕ ನಿರಂತರವಾದಂತಹ ಕತ್ತು ನೋವನ್ನು ಅನುಭವಿಸ್ತಿರ್ತಾರೆ. ಅದರಿಂದ ಸಹ ವಿಶುದ್ಧ ಚಕ್ರ ಅಸಮತೋಲನ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ಕುತ್ತಿಗೆಯನ್ನು ನೇರವಾಗಿ ಇಟ್ಕೊಳ್ಳೋದ್ರ ಮೂಲಕ ವಿಶುದ್ಧಿ ಚಕ್ರವನ್ನು ಸಮತೋಲನಗೊಳಿಸ್ಕೋಬೋದು. ಹಾಗೆಯೇ ಯೋಗಾಸನಗಳು, ನಿಯಮಿತವಾದಂತಹ ಯೋಗಾಭ್ಯಾಸದಿಂದ ಎಲ್ಲ ಚಕ್ರಗಳನ್ನು ಸಕ್ರಿಯಗೊಳಿಸ್ಕೊಳ್ಳೋದಕ್ಕೆ ಸಾಧ್ಯತೆ ಇರುತ್ತೆ ಮತ್ತು ಸಮತೋಲನಗೊಳಿಸ್ಕೊಳ್ಳೋದಕ್ಕೂ ಕೂಡ ಸಾಧ್ಯತೆ ಇರುತ್ತೆ. ಹಾಗೆಯೇ ವಿಶುದ್ಧ ಚಕ್ರವನ್ನು ಕೂಡ ಸಕ್ರಿಯಗೊಳಿಸ್ಕೊಳ್ಳೋದಕ್ಕೆ ಮತ್ತು ಸಮತೋಲನದಲ್ಲಿಡೋದಕ್ಕೆ ಹಲಾಸನ, ಸಾಲಂಬ ಸರ್ವಾಂಗಾಸನ, ಮತ್ಸ್ಯಾಸನ ಮೊದಲಾದಂತಹ ಆಸನಗಳನ್ನು ಸರಿಯಾದ ಗುರುಗಳ ಮಾರ್ಗದರ್ಶನದಲ್ಲಿ ಅಭ್ಯಾಸ ಮಾಡೋದರ ಮೂಲಕ ಒಳ್ಳೆಯ ಪರಿಣಾಮವನ್ನು ಕಂಡುಕೋಬಹುದು. ಜೊತೆಗೆ ಕುತ್ತಿಗೆಯನ್ನು ಪ್ರದಕ್ಷಿಣಾಕಾರವಾಗಿ ಮತ್ತು ಅಪ್ರದಕ್ಷಿಣಾಕಾರವಾಗಿ ತಿರುಗಿಸೋದು, ಕುತ್ತಿಗೆಯನ್ನು ಮೇಲಕ್ಕೆ ಮತ್ತು ಕೆಳಕ್ಕೆ ಚಲಿಸುವ ಮೂಲಕ ಅಕ್ಕಪಕ್ಕಕ್ಕೆ ವಾಲಿಸುವಂತಹ ಕೆಲವಂತಹ ಸರಳವಾದಂತಹ ವ್ಯಾಯಾಮಗಳನ್ನು ನಿರಂತರವಾಗಿ ಅಭ್ಯಾಸ ಮಾಡೋದು ಕೂಡ ಗಂಟಲಿನ ಬಿಗಿತವನ್ನು ಕಡಿಮೆ ಮಾಡಿ ವಿಶುದ್ಧಿ ಚಕ್ರವನ್ನು ಸಮತೋಲನಗೊಳಿಸಿಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆಯೇ ಯಾರಾದರೂ ಪೆಂಡುಲಮನ್ನು ಅಭ್ಯಾಸ ಮಾಡಿದವರಾಗಿದ್ದರೆ ಪೆಂಡುಲಮ್ನಿಂದ ಕೂಡ ನೀವು ನಿಮ್ಮ ಚಕ್ರಗಳನ್ನು, ಎಲ್ಲ ಚಕ್ರಗಳನ್ನು ಬ್ಯಾಲೆನ್ಸ್ ಮಾಡ್ಕೋಬೋದು, ಜೊತೆಗೆ ವಿಶುದ್ಧಿ ಚಕ್ರವನ್ನು ಸಹ ಬ್ಯಾಲೆನ್ಸ್ ಮಾಡ್ಕೋಬೋದು. ಇಷ್ಟು ವಿಷಯಗಳು ಐದನೇ ಚಕ್ರವಾದಂತಹ ವಿಶುದ್ಧಿ ಚಕ್ರದ ಬಗ್ಗೆ ನೀವು ತಿಳ್ಕೊಬೇಕಾಗಿತ್ತು. ಇದನ್ನು ಸವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಈ ವಿವರಣೆ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಮುಂದಿನ ಇದೇ ರೀತಿಯಾದಂತಹ ವಿಡಿಯೋಗಳು ನಿಮಗೆ ಸಿಗುತ್ತೆ. ಹಾಗೂ ನಿಮ್ಮ ಅನಿಸಿಕೆಗಳು ಹಾಗೆ ಪ್ರಶ್ನೆಗಳಿದ್ದರೆ ಅದನ್ನು ಕಮೆಂಟ್ ಮಾಡಿ ನನಗೆ ತಿಳಿಸ್ಬೋದು. ಈ ವಿಡಿಯೋನ ಬೇರೆಯವ್ರ ಜೊತೆಗೆ ನೀವು ಶೇರ್ ಕೂಡ ಮಾಡ್ಕೋಬೋದು. ನಮಸ್ಕಾರ, ನಾನು ರವಿ, ರೇಕಿ ಮಾಸ್ಟರ್, ಹಿಪ್ನಾಟಿಸ್ಟ್, ನ್ಯೂಮರಾಲಜಿಸ್ಟ್. ಧನ್ಯವಾದಗಳು.